ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ? ನಾನು Nimma Anupama. ಇವತ್ತಿನ ವ್ಲಾಗನ್ನು ಸ್ಟಾರ್ಟ್ ಮಾಡೋಣ. ಅದಕ್ಕಿಂತ ಮೊದಲು ನನ್ನ ಚಾನಲನ್ನು ಹೊಸದಾಗಿ ನೋಡ್ತಿರೋರು ಮತ್ತು ಸಬ್ಸ್ಕ್ರೈಬ್ ಮಾಡ್ತಿರೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ.
ಇವತ್ತಿನ ವ್ಲಾಗಲ್ಲಿ ನಾನು ಕೆಲವೊಂದು ಟಿಪ್ಸನ್ನು ತಗೊಂಬಂದಿದ್ದೇನೆ. ಅದೆಲ್ಲವೂ ನಿಮಗೆ ಅಡುಗೆ ಕೋಣೆಯಲ್ಲಿ ಯೂಸ್ ಆಗ್ತದೆ, ಒಮ್ಮೆ ಟ್ರೈ ಮಾಡಿ. ಹಾಗಾದರೆ ಇನ್ಯಾಕೆ ತಡ, ನೋಡ್ಕೊಂಬರೋಣ ಬನ್ನಿ. ಮೊದಲನೇ ಟಿಪ್ಸಲ್ಲಿ ನಾನು ಇಲ್ಲಿ ಕೆಲವೊಂದು ಆಲೂಗಡ್ಡೆಯನ್ನು ತಗೊಂಡಿದ್ದೇನೆ. ಇದನ್ನೀಗ ನಾನು ಬೇಯಿಸ್ಕೊಳ್ಬೇಕು. ನೀವೀಗ ಬೇಯಿಸ್ಕೊಳ್ಳುವಾಗ ಅದನ್ನು ಇಡಿಯಾಗಿ ಬೇಯಿಸ್ಕೊಳ್ಬೇಡಿ, ಯಾಕಂದರೆ ಒಳಗಡೆ ಎಲ್ಲ ಗಟ್ಟಿಯಾಗಿರ್ತದೆ ಕೆಲವೊಮ್ಮೆ. ಈ ರೀತಿ ಅದನ್ನು ಅರ್ಧಕ್ಕೆ ಎರಡು ಭಾಗ ಮಾಡಿ ಇದನ್ನು ನೀವು ಕುಕ್ಕರಲ್ಲಿ ಆಗಲಿ ಅಥವಾ ಪಾತ್ರೆಯಲ್ಲಿ ಆಗಲಿ ಬೇಯಿಸಿ ನೋಡಿ ಎಷ್ಟು ಚೆನ್ನಾಗಿ ಬೆಂದಿರ್ತದೆ ಅಂತ. ನಾನಿಲ್ಲಿ ಬೇಯಿಸ್ಲಿಕ್ಕೆ ಕುಕ್ಕರಲ್ಲಿ ಹಾಕ್ತಾ ಇದ್ದೇನೆ ನೋಡಿ, ಬೇಯಿಸ್ಕೊಳ್ತಾ ಇದ್ದೇನೆ. ನೋಡಿ ಎಷ್ಟು ಚೆನ್ನಾಗಿ ಬೆಂದಿದೆ ಅಂತ, ಒಳಗಡೆ ಎಲ್ಲ ಒಳ್ಳೆ ಚೆನ್ನಾಗಿ ಬೆಂದಿದೆ. ಈಗ ಇದನ್ನು ನೀವು ಆಲೂ ಪರೋಟ ಏನಾದರೂ ಮಾಡಲಿಕ್ಕೆ ಯೂಸ್ ಮಾಡ್ಕೋಬೋದು, ತುಂಬ ಚೆನ್ನಾಗಿ ಬೇಯ್ತದೆ. ಅದೇ ರೀತಿ ನೀವೀಗ ಈ ಆಲೂಗಡ್ಡೆಯ ಸಿಪ್ಪೆಯನ್ನು ತೆಗಿಬೇಕಾದ್ರೆ ನೋಡಿ, ಒಂದೊಂದೇ ಸಿಪ್ಪೆಯನ್ನು ತೆಗೆಯುವಾಗ ತುಂಬ ಲೇಟ್ ಆಗ್ತದೆ. ಬೆಳಗಿನ ಅವಸರಕ್ಕೆ ಇದು ತುಂಬ ಲೇಟ್ ಅಂತ ಅನ್ಸ್ಬೋದು. ಅದಕ್ಕೊಂದು ಟಿಪ್ಸನ್ನು ಹೇಳ್ತೇನೆ ನೋಡಿ. ಈ ಥರದ್ದು ಏನಾದರೂ ನೀವು ಫ್ರೈ ಮಾಡುವ ಪಾತ್ರೆ ಇದ್ರೆ ಅದರಲ್ಲಿ ಈ ಥರ ಒತ್ತಿ ತೆಗೀರಿ, ಬೇಗ ಸಿಪ್ಪೆಯನ್ನು ತೆಗಿಲಿಕ್ಕೆ ಆಗ್ತದೆ. ಮತ್ತೆ ನಿಮಗೆ ಆಲೂ ಪರಾಟ ಮಾಡಲಿಕ್ಕೆ ಯೂಸ್ ಆಗುವ ಥರನೇ ಆಲೂಗಡ್ಡೆ ಪೀಲ್ ಆಗಿರ್ತದೆ. ನೋಡ್ಬೋದು ನೀವು ಎಷ್ಟು ಚೆನ್ನಾಗಿ ಆಲೂಗಡ್ಡೆಯ ಸಿಪ್ಪೆಯನ್ನು ಬೇರೆ ಮಾಡ್ಕೋಬೋದು ಅಂತ. ಇದನ್ನೊಮ್ಮೆ ಟ್ರೈ ಮಾಡಿ. ಇದೆಲ್ಲ ಅಡುಗೆ ಕೋಣೆಯಲ್ಲಿ ತುಂಬ ಸುಲಭವಾಗ್ತದೆ. ಅಂದರೆ ಅಡುಗೆ ಬೇಗ ನಿಮಗೆ ಮುಗಿಸಿ ಹೊರಗೆ ಬರಲಿಕ್ಕೆ ಸುಲಭ ಆಗ್ತದೆ. ಇಷ್ಟ ಆದರೆ ಏನು ಮಾಡಬೇಕು ಗೊತ್ತಿದೆ ತಾನೇ, ಲೈಕ್ ಮಾಡಿ, ಕಮೆಂಟ್ ಹಾಕಿ, ಎಲ್ರಿಗೂ ಇದನ್ನು ಶೇರ್ ಮಾಡಿ. ನೋಡಿ, ನಾನು ಸಿಪ್ಪೆ ಎಲ್ಲ ತೆಗೆದು ಎಷ್ಟು ಚೆನ್ನಾಗಿ ಆಲೂಗಡ್ಡೆಯನ್ನು ಪೀಲ್ ಮಾಡ್ಕೊಂಡಿದ್ದೇನೆ. ಇದನ್ನು ನಾನೀಗ ಆಲೂ ಪರಾಟ ಮಾಡಲಿಕ್ಕೆ ಯೂಸ್ ಮಾಡ್ತಾ ಇದ್ದೇನೆ. ಇದೇ ರೀತಿ ನಿಮಗೆ ಬಜ್ಜಿ ಮಾಡಲಿಕ್ಕೂ ಕೂಡ ಯೂಸ್ ಮಾಡ್ಕೋಬೋದು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಸಿಪ್ಪೆ ಕೂಡ ಬೇರೆ ಆಗಿದೆ, ಅದರದ್ದು ಆಲೂಗಡ್ಡೆ ಕೂಡ ಬೇರೆ ಆಗಿದೆ. ನೋಡಿ ಎಷ್ಟು ಚೆನ್ನಾಗಿ ಮ್ಯಾಶ್ ಕೂಡ ಆಗ್ತದೆ. ಈ ಟಿಪ್ಸನ್ನು ಒಮ್ಮೆ ಟ್ರೈ ಮಾಡಿ. ಹಾಗಾದ್ರೆ ಈಗ ನೆಕ್ಸ್ಟ್ ಟಿಪ್ಪನ್ನು ನೋಡ್ಕೊಂಬರೋಣ ಬನ್ನಿ. ಎರಡನೇ ಟಿಪ್ಸಲ್ಲಿ ನಾನು ಬೆಂಡೆಕಾಯಿಯನ್ನು ತಗೊಂಡಿದ್ದೇನೆ. ನೋಡಿ, ಇಲ್ಲಿ ಅಂಗಡಿಯಿಂದ ನಾವು ಬೆಂಡೆಕಾಯಿ ತರ್ತೇವೆ, ಅದನ್ನು ಇಟ್ಟರೆ ಬೆಳೆದು ಗಟ್ಟಿ ಆಗ್ತದೆ, ಮತ್ತೆ ಅದನ್ನು ಪದಾರ್ಥಕ್ಕೆ ಯೂಸ್ ಮಾಡ್ಲಿಕ್ಕೆ ಆಗೋದಿಲ್ಲ, ಏನಾದರೂ ಕರಿ ಮಾಡ್ಲಿಕ್ಕೆ ಆಗೋದಿಲ್ಲ, ಅದು ಮತ್ತೆ ಅದನ್ನು ಬಿಸಾಡಬೇಕು. ಅದಕ್ಕಾಗಿ ಈ ಟಿಪ್ಸ್. ಅದರ ತುದಿಯನ್ನು ಮತ್ತೆ ಕೊನೆಯ ಭಾಗ ಇದೆ ನೋಡಿ, ಅದನ್ನು ಕೂಡ ಕಟ್ ಮಾಡಿ ತೆಗೀರಿ. ಎಲ್ಲ ಬೆಂಡೆಕಾಯಿಯನ್ನು ಈ ರೀತಿ ನೀವು ಮಾಡಿ ಇಟ್ಟು, ಅಂದರೆ ಪ್ಲಾಸ್ಟಿಕಲ್ಲಿ ಹಾಕಿ ಫ್ರಿಜ್ಜಲ್ಲಿ ಹಾಕಿಟ್ರೆ ನೀವು ಯಾವಾಗ ಬೇಕಾದರೂ ಇದನ್ನು ಯೂಸ್ ಮಾಡ್ಬೋದು. ಇದನ್ನು ಸಹ ನೀವು ಒಮ್ಮೆ ಟ್ರೈ ಮಾಡಿ ನೋಡಿ, ನಿಮಗೂ ಕೂಡ ಇದು ಯೂಸ್ಫುಲ್ ಅಂತ ಅನಿಸ್ತದೆ. ನೋಡಿ, ನಾನಿಲ್ಲಿ ಎಲ್ಲ ಬೆಂಡೆಕಾಯಿಯ ತುದಿ ಮತ್ತು ಕೊನೆಯನ್ನು ಕಟ್ ಮಾಡಿ ಇಟ್ಕೊಂಡಿದ್ದೇನೆ. ಇದನ್ನೀಗ ನಾನು ಪ್ಲಾಸ್ಟಿಕಲ್ಲಿ ಹಾಕಿ ಫ್ರಿಜ್ಜಲ್ಲಿ ಇಡ್ತೇನೆ. ನೋಡಿ, ಯಾವಾಗ ಬೇಕಾದಾಗ ನಾನು ಇದನ್ನು ಕರಿಗೆ ಯೂಸ್ ಮಾಡ್ತೇನೆ. ಹೇಗಿದೆ ಈ ಟಿಪ್ಸ್? ನಿಮಗೆ ಅಂತೂ ಖಂಡಿತ ಯೂಸ್ಫುಲ್ ಆಗ್ಬೋದು. ಹಾಗಾದ್ರೆ ನೆಕ್ಸ್ಟ್ ಟಿಪ್ ನೋಡ್ಕೊಂಡ್ ಬರೋಣ ಬನ್ನಿ. ಚಿಕ್ಕ ಪಾತ್ರೆಯನ್ನ ನಾವು ಗ್ಯಾಸ್ ಮೇಲೆ ಇಟ್ಕೊಳ್ತೇವೆ, ಆದ್ರೆ ಕೆಲವೊಮ್ಮೆ ಅದು ಗ್ಯಾಸ್ ಮೇಲೆ ನಿಲ್ಲುವುದಿಲ್ಲ. ಅದಕ್ಕೊಂದು ಟಿಪ್ಸ್ ಹೇಳ್ತೇನೆ ನೋಡಿ. ಇದೀಗ ನಾನಿಲ್ಲಿ ನೀರು ಬಿಸಿ ಮಾಡ್ಕೋಬೇಕು.
ರೋಟಿ ಮಾಡುವ ತವಾ ಇದ್ರೆ ಅದನ್ನ ಗ್ಯಾಸ್ ಮೇಲೆ ಇಟ್ಟು ನೀವು ಏನಾದರೂ ಟೀ, ಕಾಫಿ ಏನಾದರೂ ಮಾಡ್ಕೋಬೋದು. ಹೇಗಿದೆ ಈ ಟಿಪ್ಸ್? ಖಂಡಿತವಾಗ್ಲೂ ನಿಮ್ಗೆ ಇಷ್ಟ ಆಗ್ತದೆ ಇದು. ಹಾಗಾದ್ರೆ ನೆಕ್ಸ್ಟ್ ಟಿಪ್ ನೋಡ್ಕೊಂಬರೋಣ ಬನ್ನಿ. ಉಪ್ಪಿನಕಾಯಿ ಬಾಟ್ಲು ಅಥವಾ ಶೆಜ್ವಾನ್ ಚಟ್ನಿಯ ಬಾಟ್ಲು ಎಲ್ಲ ಇರ್ತದೆ ನೋಡಿ, ಅದರ ಮೇಲ್ಗಡೆ ಕಪ್ಪಗೆ ಆಗಿರ್ತದೆ ಕೆಲವೊಮ್ಮೆ. ಅಂದ್ರೆ ನೀವು ಅದನ್ನು ಯೂಸ್ ಮಾಡಿ ಮಾಡಿ ಅಲ್ಲಿಗೆ ಉಪ್ಪು ಖಾರ ಎಲ್ಲ ತಾಗಿ ಅದು ಕಪ್ಪಾಗ್ತದೆ. ಅದಕ್ಕೊಂದು ಟಿಪ್ಸ್, ನೀವು ಇದನ್ನ ಅಂದ್ರೆ ಇದರ ಮುಚ್ಚಳಕ್ಕೆ ಮೇಲ್ಭಾಗಕ್ಕೆ ಸ್ವಲ್ಪ ತೆಂಗಿನ ಎಣ್ಣೆಯನ್ನ ಉಜ್ಕೊಳ್ಬೇಕು. ತಂದ ಕೂಡಲೇ ನೀವು ಉಪ್ಪಿನಕಾಯಿ ಬಾಟ್ಲು ತಂದ ಕೂಡಲೇ ಈ ತರ ಮಾಡಿ, ಏನೂ ಆಗುದಿಲ್ಲ, ಎಷ್ಟು ಚೆನ್ನಾಗಿರ್ತದೆ ನೋಡ್ಬೋದು ನೀವು. ಈಗ ನನ್ನದು ಉಪ್ಪಿನಕಾಯಿ ಮುಕ್ಕಾಲು ಭಾಗ ಮುಗ್ದಿದೆ, ಆದ್ರೂ ಮುಚ್ಚಳ ಏನೂ ಆಗ್ಲಿಲ್ಲ, ಕಪ್ಪಗೆ ಆಗ್ಲಿಲ್ಲ. ಈ ತರ ಮಾಡಿಟ್ಕೊಳ್ಳಿ. ಹಾಗೆ ಶೆಜ್ವಾನ್ ಚಟ್ನಿದು ಅಥವಾ ಬೇರೆ ಯಾವುದೇ ಬಾಟಲ್ಸ್ ಈ ತರ ಇದ್ದದ್ದು, ಉಪ್ಪಿನಕಾಯಿ ತರ ಅಂದ್ರೆ ಉಪ್ಪು ಖಾರ ಎಲ್ಲ ಇದ್ದದ್ದು ಬಾಟಲ್ಸ್ ಇದ್ರೆ ಅದರ ಮುಚ್ಚಳಕ್ಕೆ ಸ್ವಲ್ಪ ಎಣ್ಣೆಯನ್ನ ಉಜ್ಕೊಳ್ಳಿ. ನೋಡಿ, ಇಲ್ಲಿ ನಾನು ಟಿಶ್ಯೂನಿಂದ ಕ್ಲೀನ್ ಮಾಡಿ ಪುನಃ ಎಣ್ಣೆಯನ್ನ ಉಜ್ಜಿ ಮುಚ್ಚಿಡ್ತಾ ಇದ್ದೇನೆ. ತುಂಬಾ ಯೂಸ್ಫುಲ್ ಆಗಿರ್ತದೆ ಇದು. ಯಾಕೆಂದ್ರೆ ಮುಚ್ಚಳದಲ್ಲಿ ಕಪ್ಪು ಕಪ್ಪಾದ್ರೆ ಮತ್ತೆ ನಮ್ಗೆ ಯೂಸ್ ಮಾಡ್ಲಿಕ್ಕೆ ಆಗುದಿಲ್ಲ, ಅಂದ್ರೆ ರಸ್ಟ್ ತರ ಆಗ್ತದೆ ಮುಚ್ಚಳ ಎಲ್ಲ. ಈ ತರ ಮಾಡಿಟ್ಕೊಂಡ್ರೆ ಆರಾಮಾಗಿ ನೀವು ಬಾಟ್ಲನ್ನ ಯೂಸ್ ಮಾಡ್ಕೋಬಹುದು. ನೋಡಿ, ತೆಗಿಲಿಕ್ಕೂ ಕೂಡ ಸುಲಭ ಆಗ್ತದೆ. ಹಾಗಾದ್ರೆ ಈಗ ನಾವು ನೆಕ್ಸ್ಟ್ ಟಿಪ್ ಅನ್ನ ನೋಡ್ಕೊಂಬರೋಣ ಬನ್ನಿ. ನೋಡಿ, ಇಲ್ಲಿ ಬೀಗದ ಕಾಯಿ, ತುಂಬಾ ಬೀಗದ ಕಾಯಿ ಅಲ್ಲಲ್ಲಿ ಇದ್ದಿರ್ತದೆ. ಅದನ್ನ ಒಂದೇ ಕಡೆ ಇಡ್ಬೇಕಂದ್ರೂ ಕೂಡ ಕಷ್ಟ ಆಗಿರ್ತದೆ. ಅಥವಾ ನಿಮ್ಗೆ ಒಂದೇ ಎರಡು ಬೀಗದ ಕಾಯಿ, ಒಂದೇ ತರದ ಎರಡು ಬೀಗದ ಕಾಯಿ ಒಟ್ಟಿಗೆ ಇದ್ದಾಗ ಕೂಡ ನೀವು ಯಾವ ರೀತಿ ಅದನ್ನ ಒಟ್ಟಿಗೆ ಇಟ್ಕೋಬಹುದು ಅಂತ ತೋರಿಸ್ತಾ ಇದ್ದೇನೆ. ಬೀಗದ ಕಾಯಿಗೆ ನೀವು ಕೀ ಚೈನ್ ಅನ್ನೆಲ್ಲ ಯೂಸ್ ಮಾಡ್ಕೋಬಹುದು ಈ ತರ. ಅದಕ್ಕಿಂತ ಈ ಟಿಪ್ಸ್ ನೋಡಿ, ಎಲ್ಲದಕ್ಕೆ ಕೀ ಚೈನ್ ಹಾಕ್ಲಿಕ್ಕೆ ಆಗೋದಿಲ್ಲ. ಅದಕ್ಕೆ ನಿಮ್ಮ ಮನೆಯಲ್ಲಿ ಪಿನ್, ಸೇಫ್ಟಿ ಪಿನ್ ತುಂಬಾ ಇರ್ತದೆ. ಅದಕ್ಕೆ ಒಂದು ಸೇಫ್ಟಿ ಪಿನ್ನಿಗೆ ಯಾವ್ಯಾವ ಬೀಗ ಬೇಕು ನೋಡಿ, ಅದನ್ನ ಹಾಕಿ ಆಣಿಗೆ ನೇತು ಹಾಕ್ಬೋದು. ಆಗ ನಿಮಗೆ ಬೇಕಾದಾಗ ಕೀ ತೆಗಿಲಿಕ್ಕೆ ಸುಲಭ ಆಗ್ತದೆ. ಹೇಗಿದೆ ಈ ಟಿಪ್ಸ್? ತುಂಬಾ ಇಷ್ಟ ಆಗಿರ್ಬೇಕಲ್ಲ? ನೋಡಿ, ಇದನ್ನ ಒಂದು ಮೊಳೆಗೆ ನೇತು ಹಾಕ್ಬೋದು. ಅಥವಾ ನಿಮ್ಗೆ ಯಾವ ಬೀಗ ಎಲ್ಲಿ ಇಟ್ಟಿದ್ದೇನೆ ಅಂತ ಕೂಡ ಕನ್ಫರ್ಮ್ ಆಗಿ ಮೈಂಡಲ್ಲಿ ಇರ್ತದೆ. ಈ ಟಿಪ್ಸ್ ಅನ್ನ ನೀವು ಖಂಡಿತವಾಗ್ಲೂ ಟ್ರೈ ಮಾಡಿ. ಈಗ ನೆಕ್ಸ್ಟ್ ಟಿಪ್ ನೋಡ್ಕೊಂಬರೋಣ ಬನ್ನಿ. ಕ್ಯಾಪಿಚಿನೋ ಕಾಫಿ ಯಾರಿಗಿಷ್ಟ ಇಲ್ಲ ಹೇಳಿ? ಮನೆಯಲ್ಲೇ ಅದನ್ನ ಆರಾಮಾಗಿ ಮಾಡ್ಕೋಬಹುದು. ಯಾವ ರೀತಿ ಅಂತ ಹೇಳಿದ್ರೆ, ನೀವು ಮನೆಯಲ್ಲಿರುವಂತಹ ತರಕಾರಿ ಕಟ್ ಮಾಡುವಂತಹ ಚಾಪರ್ ಇದೆ ನೋಡಿ, ಅದರಲ್ಲಿ ಆರಾಮಾಗಿ ಮಾಡ್ಕೋಬಹುದು. ಯಾವ ರೀತಿ ಅಂತ ನಾನಿಲ್ಲಿ ತೋರಿಸ್ಕೊಡ್ತಿದ್ದೇನೆ ನೋಡಿ. ಈ ತರದ್ದು ಚಾಪರ್ ಚಿಕ್ಕದು ಸಿಗ್ತದೆ, ದೊಡ್ಡದು ಸಿಗ್ತದೆ. ಈಗ ಅದಕ್ಕೆ ನಾನು ಒಂದು 2 ಸ್ಪೂನಷ್ಟು ಕಾಫಿ ಪೌಡರ್ ಹಾಕ್ತಾ ಇದ್ದೇನೆ. 2 ಇಲ್ಲಾಂದ್ರೆ ಜಾಸ್ತಿ ನಿಮಗೆ ಬೇಕಾದ್ರೆ ಹಾಕೊಳ್ಳಿ. ನಂತರ ಒಂದು 2 ಸ್ಪೂನಷ್ಟು ಶುಗರ್ ಪೌಡರನ್ನು ಕೂಡ ಇಲ್ಲಿ ಸೇರಿಸ್ತಾ ಇದ್ದೇನೆ.
ಹಾಗೆ ಒಂದೆರಡು ಸ್ಪೂನಷ್ಟು ನೀರು ಕೂಡ ಅದಕ್ಕೆ ಹಾಕೊಳ್ಳಿ. ಹಾಕಿ ಅದನ್ನ ಮುಚ್ಚಿ ನೀವು ತರಕಾರಿಯನ್ನ ಯಾವ ಥರ ಚಾಪ್ ಮಾಡ್ಕೊಳ್ತೀರಿ ನೋಡಿ, ಅದೇ ಥರ ಮಾಡ್ಕೋಬೇಕು. ತುಂಬ ಸ್ವಲ್ಪ ಅಂದರೆ ಒಂದು 5 ನಿಮಿಷದವರೆಗೆ, 5 ನಿಮಿಷ ಕೂಡ ಬೇಡ, ಒಂದು 2ರಿಂದ 3 ನಿಮಿಷದವರೆಗೆ ಇದನ್ನ ಬೀಟ್ ಮಾಡ್ಕೊಳ್ಳಿ. ನೋಡಿ ಯಾವ ಥರ ಆಗಿದೆ ಅಂತ. ಇನ್ನೂ ಸ್ವಲ್ಪ ಮಾಡಿದರೆ ದಪ್ಪಕ್ಕೆ ಬರ್ತದೆ. ನಾನು ಇನ್ನೂ ಸ್ವಲ್ಪ ಬೀಟ್ ಮಾಡ್ಕೊಳ್ತೇನೆ. ಈಗ ನೋಡಿ ಯಾವ ಥರ ಆಗಿದೆ, ಒಳ್ಳೆ ಕ್ರೀಮಿ ಆಗಿದೆ. ಇದನ್ನೀಗ ತೆಗೆದು ಒಂದು ನೀವು ಗ್ಲಾಸಿಗೆ ಹಾಕೊಳ್ಳಿ. ಎಷ್ಟು ಸ್ಪೂನ್ ಬೇಕು ಅಷ್ಟು ಸ್ಪೂನನ್ನು ನೀವು ಗ್ಲಾಸಿಗೆ ಹಾಕೊಳ್ಬೋದು. ಅದಕ್ಕೆ ನೋಡಿ ಸ್ವಲ್ಪ ಬಿಸಿ ಹಾಲನ್ನು ಹಾಕಿ, ಎಷ್ಟು ಹಾಲು ಬೇಕು ಅಷ್ಟು ಹಾಲನ್ನು ಹಾಕಿ ಮಿಕ್ಸ್ ಮಾಡ್ಕೊಳ್ಳಿ. ಚೆನ್ನಾಗಿ ಆಗಿದೆ ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ. ಈಗ ಇದರ ಮೇಲ್ಗಡೆ ನೀವು ಬೀಟ್ ಮಾಡಿದಂತಹ ಕಾಫಿಯಿಂದ ಯಾವುದೇ ಡಿಸೈನ್ಸನ್ನು ಮಾಡಿಕೊಂಡು ಹೋಟೆಲ್ನಲ್ಲಿ ಸಿಗುವಂತಹ ಕಾಫಿಯನ್ನು ಮನೆಯಲ್ಲಿ ಚಾಪರಿಂದ ಮಾಡಿ ಕುಡಿಬೋದು. ಎಷ್ಟು ಸುಲಭವಾಗಿದೆ ಅಲ್ಲ. ಯಾರಾದರೂ ಗೆಸ್ಟ್ ಬಂದರೂ ಕೂಡ ಇದನ್ನು ನೀವು ಮಾಡ್ಕೋಬೋದು. ಈ ವ್ಲಾಗನ್ನು ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಇಷ್ಟ ಆದರೆ ಲೈಕ್ ಕೊಡಿ, ಕಾಮೆಂಟ್ ಹಾಕಿ, ಎಲ್ರಿಗೂ ಇದನ್ನು ಫ್ರೆಂಡ್ಸ್ಗೂ ರಿಲೇಟಿವ್ಸ್ಗೂ ಶೇರ್ ಮಾಡಿ. ಇನ್ನು ನಿಮಗೆ ಹೊಸ ವ್ಲಾಗ್ನೊಂದಿಗೆ ಸಿಗ್ತೇನೆ. ಪುರ್ಸೊತ್ತು ಮಾಡಿ ನೋಡಿದ್ದಕ್ಕೆ thank you.